Hi hello guys, welcome back to our YouTube channel. ನಾನು ನಿಮ್ಮ ಚೈತ್ರ. ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಬಂದಿರೋದು ಏನಪ್ಪ ಅಂದರೆ ವೆಯ್ಟ್ ಲಾಸ್ ಬಗ್ಗೆ. ಎಲ್ರಿಗೂ ಒಂದು ಆಸೆ ಇರುತ್ತೆ, ನಾವು ಸಣ್ಣ ಆಗಬೇಕು, ಚೆನ್ನಾಗಿ ಕಾಣಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ. ಎಸ್ಪೆಷಲಿ ಹೆಣ್ಮಕ್ಳಿಗೆ ಆ ಆಸೆ ತುಂಬಾ ಇರುತ್ತೆ ಅಂತ ಹೇಳ್ಬೋದು. ಅದರಲ್ಲೂ ಒಂದು ಮಗು ಆದಮೇಲಂತೂ ತುಂಬ ದಪ್ಪ ಆಗಿಬಿಡ್ತೀವಿ ಬಾಣಂತನದಲ್ಲಿ. ಸೊ ನಾವು ಸಣ್ಣ ಆಗಬೇಕು ಅಂದರೆ ಮೇಯ್ನ್ ನಮ್ಮ ತಲೆಯಲ್ಲಿ ಬರುವಂಥದ್ದು ಏನಪ್ಪ ಅಂತ ಅಂದರೆ ನಾವು ಡಯಟ್ ಮಾಡಬೇಕು, ಅಂದರೆ ನಾವು ಊಟ ತಿಂಡಿ ಬಿಟ್ಬಿಡಬೇಕು. ಈ ರೀತಿ ಎಲ್ಲ ಕಪ್ಪು ತಪ್ಪು ತಲ್ ಕಲ್ಪನೆಗಳನ್ನ ನಾವು ನಮ್ಮ ತಲೆಯಲ್ಲಿ ತುಂಬ್ಕೊಂಡ್ಬಿಟ್ಟಿರ್ತೀವಿ. ಫಸ್ಟ್ ಡಯಟ್ ಅಂತ ಡಯಟ್ ಮಾಡಬೇಕಪ್ಪ, ಡಯಟ್ ಮಾಡಬೇಕಪ್ಪ, ಡಯಟ್ ಅಂದರೆ ನಮಗೆ ಇಷ್ಟ ಆಗಿರೋದೆಲ್ಲ ಬಿಡಬೇಕು. ಸೊ ಇದೆಲ್ಲ ನಮ್ಮ ತಲೆಯಲ್ಲಿರುತ್ತೆ. ಎಸ್ಪೆಷಲಿ ನಾನು ಕೂಡ ಫಸ್ಟಿಗೆ ಊಟ ಬಿಟ್ಬಿಡೋದು, ನಾನು ಡಯಟ್ ಮಾಡ್ತಿದ್ದೀನಿ ಅಂತ ಹೇಳಿ ಕಂಪ್ಲೀಟಾಗಿ ಊಟ ಬಿಟ್ಬಿಡೋದು, ಆ ರೀತಿ ಎಲ್ಲ ಮಾಡ್ತಾಯಿದ್ದೆ. ಸೊ ಆಮೇಲೆ ನಾನು ಒಂದಷ್ಟು ಗೂಗಲಲ್ಲಿ, ಯೂಟ್ಯೂಬ್ಸಲ್ಲಿ ನೋಡಿ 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 ಇವಾಗ ಯಾವ ರೀತಿ ಏನನ್ನ ಫಾಲೋ ಮಾಡಬೇಕು, ಯಾವುದು ಕರೆಕ್ಟ್ ವೇ ನಾವು ಡಯಟ್ ಮಾಡೋದಕ್ಕೆ, ನಾವು ವೆಯ್ಟ್ ಲಾಸ್ ಮಾಡೋದಕ್ಕೆ ಅನ್ನೋದನ್ನ ನಾನು ಇವಾಗ ತಿಳ್ಕೊಂಡಿರೋ ಅಂಥದ್ದು. ಅದನ್ನು ತಿಳ್ಕೊಂಡು ನಾನು ನನ್ನ ಲೈಫ್ ಸ್ಟೈಲಲ್ಲಿ ಅದನ್ನು ಅಳವಡಿಸ್ಕೊಂಡಿದ್ದೀನಿ. ಸೊ ಅಳವಡಿಸ್ಕೊಂಡು ಅದರ ರಿಸಲ್ಟ್ ಕೂಡ ನಾನು ನೋಡ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ನಂತರ ತುಂಬ ಜನ ಹೆಣ್ಮಕ್ಳು ಇರ್ಬೋದು ಅಥವಾ ಗಂಡ್ಮಕ್ಳೇ ಇರ್ಬೋದು, ಯಾವ ರೀತಿ ಡಯಟ್ ಮಾಡೋದು, ನಾವು ಜಿಮ್ಗೆ ಹೋಗೋಕ್ಕಾಗಲ್ಲಪ್ಪ, ನಮಗೆ ಜಿಮ್ಗೆ ಹೋಗೋಕ್ಕೆ ಮನೇಲಿ ಅಲೋ ಮಾಡಲ್ಲ, ಅಥವಾ ಡಯಟ್ ಮಾಡಬೇಕು ಅಂದರೆ ಏನೇನೋ ಪ್ರಾಡಕ್ಟ್ಸ್ಗಳು ತೊಗೊಬೇಕು ಅನಿಸುತ್ತೆ, ಆ ಥರ ಎಲ್ಲ ನಮಗೆ ಥಿಂಕಿಂಗ್ ಬಂದ್ಬಿಡುತ್ತೆ ಫಸ್ಟು. ಸೊ ಸಿಂಪಲಾಗಿ ನಾವು ಮನೇಲೇ ಇರುವಂತಹ ಐಟಮ್ಸ್ಗಳನ್ನ ಬಳಸಿ ನಾವು ಯಾವ ರೀತಿ ನಮ್ಮ ಡಯಟ್ನ ಫಾಲೋ ಮಾಡ್ತಾ ಹೋಗಬೇಕು ಇನ್ ಹೆಲ್ದಿ ವೇ ಅನ್ನೋದನ್ನ ನಾನಿವತ್ತು ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಫಸ್ಟಿಗೆ ನಾವು ನಮ್ಮ ಮೈಂಡ್ಸೆಟ್ನ, ನಮ್ಮ ವಿಲ್ ಪವರ್ನ ನಾವು ಫಿಕ್ಸ್ ಮಾಡ್ಕೊಬೇಕು. ನಾವು ಹೌದು, ನಾವು ಡಯಟ್ ಮಾಡ್ತೀವಿ, ನಾವು ವೆಯ್ಟ್ ಲಾಸ್ ಮಾಡ್ತೀವಿ ಅನ್ನೋದನ್ನ ನಾವು ಫಸ್ಟು ನಮಗೆ ನಾವು ಒಪ್ಪಿಸ್ಕೋಬೇಕು. ಸೊ ನಾವು ನಾವು ಅದಕ್ಕೆ ರೆಡಿ ಇದ್ದೀವಿ ಅಂತ ಅಂದರೆ ಮಾತ್ರನೇ ನಾವು ಇದನ್ನೆಲ್ಲ ಮಾಡೋದಕ್ಕೆ ನಮಗೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಸೊ ನಮಗೆ ಬೇರೆ ಯಾರು ಬಂದು ಮೋಟಿವೇಶನ್ ಕೊಡಬೇಕಾಗಿಲ್ಲ, ಬೇರೆ ಯಾರೋ ಬಂದು ನೀನು ದಪ್ಪ ಇದೆಯಾ ಸಣ್ಣ ಆಗಬೇಕು ಅಂತ ಹೇಳಬೇಕಾಗಿಲ್ಲ. ನಮಗೆ ನಾವು ಕನ್ನಡಿ ನೋಡಿದಾಗ ನಮ್ಗೆ ಅನಿಸುತ್ತೆ, ಹೌದಪ್ಪ ನಾನು ಫಸ್ಟ್ ಹೇಗಿದ್ದೆ, ಈಗ ಹೇಗಾಗಿದ್ದೀನಿ, ನಾನು ನನ್ನ ಹೆಲ್ತ್ ಮೇಯ್ನಾಗಿ ನಾವು ಸಣ್ಣ ಆಗಬೇಕು ಅನ್ನೋದಕ್ಕಿಂತ ಸಣ್ಣ ಆದರೆ ಅದರಲ್ಲಿ ಏನೆಲ್ಲ ಬೆನಿಫಿಟ್ಸ್ ಇದೆ, ನಾನು ಹೆಲ್ದಿ ವೇಯಲ್ಲಿ ನಾನು ಸಣ್ಣ ಆಗಬೇಕು, ನಾನು ಹೆಲ್ತ್ ಚೆನ್ನಾಗಿ ಇಟ್ಕೋಬೇಕು, ಇದೆಲ್ಲನೂ ಕೂಡ ನಮ್ಮ ಮೈಂಡಲ್ಲಿ ಬಂದಾಗ ನಾವು ಖಂಡಿತವಾಗ್ಲೂ ಇದನ್ನೆಲ್ಲ ಫಾಲೋ ಮಾಡ್ಬೋದು. ನಾವು ಯಾವುದೇ ಆಗಲಿ ಫೋರ್ಸ್ಫುಲ್ಲಿಯಾಗಿ ನಾವು ಮಾಡೋದಕ್ಕಾಗೋದಿಲ್ಲ. ನಾವು ಏನೇ ಮಾಡ್ತೀವಿ ಅಂದ್ರೂ ಅದು ನಮ್ಮ ಇಷ್ಟಪಟ್ಟು ಮಾಡಬೇಕಾಗತ್ತೆ. ಸೊ ಅದೇ ರೀತಿಯಲ್ಲಿ ಇವತ್ತು ನಾನು ಹೇಳೋಕ್ಕೆ ಹೊರಟಿರೋ ಅಂಥದ್ದು, ಮೊದಲಿಗೆ ನಾವು ಬರೀ ಡಯಟ್ ಮಾಡಿದ್ರೆ ಸಾಲಲ್ಲ, ಬರೀ ನಾವು ಎಕ್ಸಸೈಸ್ ವಾಕಿಂಗ್ ಮಾಡ್ಕೊತೀವಪ್ಪ, ನಾವು ಡಯಟ್ನ ಮಾಡೋಕ್ಕೋಗಲ್ಲ, ನಾವು ಏನು ಬೇಕಾದ್ರೂ ತಿಂತೀವಿ ಅಂತ ಅಂದರೆ ನಡೆಯಲ್ಲ. ನಾನು ಡಯಟ್ ಮಾಡ್ತೀನಿ, ನಾನು ಏನು ಬೇಕಾದ್ರೂ ತಿಂದಿರ ಇರ್ತೀನಿ, ಬಟ್ ನಾನು ಎಕ್ಸಸೈಸು ವಾಕಿಂಗು ಮಾಡಲ್ಲ ಅಂತ ಅಂದರೆ ಅದು ಕೂಡ ನಡೆಯೋದಿಲ್ಲ. ಎರಡನ್ನೂ ಕೂಡ ನೀವು ಮಾಡಲೇಬೇಕಾಗತ್ತೆ. ಈಕ್ವಲ್ ಆಗಿ ನೀವು walking exercise, simple walking exercise, ಒಂದು ಹಾಫ್ ಆನ್ ಅವರ್ ವಾಕಿಂಗ್, ಒಂದು ಕಾಲು ಗಂಟೆ ಯಾವುದೋ ಒಂದು ಸಿಂಪಲ್ ಎಕ್ಸಸೈಸ್ಗಳು, ಬೆಂಡಿಂಗ್ ಎಕ್ಸಸೈಸ್ಗಳು, ಬೇಸಿಕ್ ಎಕ್ಸಸೈಸ್ಗಳು ಮಾಡಿದ್ರು ನಿಮಗೆ ಸಾಕು. ಆ ನಂತರ ಡಯಟ್ನ ಫಾಲೋ ಮಾಡ್ತಾ ಹೋದರೆ ಸಾಕು. ಎರಡನ್ನೂ ನೀವು ಮಾಡ್ತಾ ಹೋದರೆ ವೀಕಲ್ಲಿ ನೀವು ಒಂದು ಕೆ ಜಿನ ಆರಾಮ್ಸೆಯಾಗಿ ನೀವು ವೆಯ್ಟ್ ಲಾಸ್ ಮಾಡ್ಬೋದು. ವೀಕಲ್ಲಿ ಒಂದು ಕೆ ಜಿ ಅಂದರೆ ಮಂತಲ್ಲಿ ಫೋರ್ ಕೆ ಜಿಸ್ ಆಗೇ ಹೋಯಿತು. ಸೊ ಆರಾಮಾಗಿ ನೀವು ನಿಮ್ಗೆ ಇಷ್ಟ ಆಗಿದ್ದನ್ನ ತಿಂತಾನೆ ಡಯಟ್ನ ಮಾಡ್ಬೋದು. ಸೊ ಇಷ್ಟ ಆಗಿದ್ದನ್ನ ಅಂದರೆ ತುಂಬ ಡೀಪ್ ಫ್ರೈ ಮಾಡಿರೋ ಅಂಥದ್ದು, ಸ್ವೀಟ್ಸು ಇದೆಲ್ಲ ಅಲ್ಲ. ನೀವು ಫಸ್ಟ್ ಡಯಟ್ ಮಾಡ್ತೀನಿ ಅಂತ ನೀವು ನಿಮ್ಮ ಮೈಂಡ್ಸೆಟ್ ಮಾಡ್ಕೊಂಡಾಗ ಫಸ್ಟಿಗೆ ನೀವು ಮಾಡಬೇಕಾಗಿರೋವಂಥದ್ದೇನೆ ಫಸ್ಟ್ ತ್ಯಾಗ ಅಂತಲೇ ಅನ್ಬೋದು. ನೀವು ತುಂಬ ಸ್ವೀಟ್ಸ್ ತಿಂತೀವಿ, ನಾನು ಸಕ್ಕರೆ ಇಲ್ದಿರ ಟೀ ಕಾಫಿನೇ ಕುಡಿಯೋಲ್ಲ ಅನ್ನೋರಿದ್ರೆ, ಎಸ್ಪೆಷಲಿ ನಾನು ಅದೇ ರೀತಿಯಲ್ಲಿ ಮಾಡ್ತಾ ಇದ್ದಿದ್ದು. ನಾನು ಟೀ ಕಾಫಿ ಕುಡಿಬೇಕು ಅಂದರೆ ನನಗೆ ಸಕ್ಕರೆ ತುಂಬಾ ಬೇಕಾಗಿತ್ತು ಅದಕ್ಕೆ. ಸೊ ಅದಕ್ಕೋಸ್ಕರ ನಾನು ಟೀ ಕಾಫಿನೇ ಸ್ಕಿಪ್ ಮಾಡಿಬಿಟ್ಟೆ. ನೀವು ಟೀ ಕಾಫಿ ಸ್ಕಿಪ್ ಮಾಡೋ ಅವಶ್ಯಕತೆ ಇಲ್ಲ ಡಯಟಲ್ಲಿ. ನೀವೇನಾದ್ರು ಆರಾಮಾಗಿ ನಾನು ಸ್ವಲ್ಪ ಸಕ್ಕರೆಲೇ ನಾನು ಟೀ ಕಾಫಿ ಕುಡಿತೀನಿ ಅನ್ನೋದಾದರೆ ಕುಡಿಬೋದು, ಒನ್ ಟೈಮ್ ಟೂ ಟೈಮ್ಸ್ ನೀವು ಕುಡಿಬೋದು, ಅದರಲ್ಲಿ ಏನೂ ಅಭ್ಯಂತರ ಇಲ್ಲ. ನಿಮಗೆ ಅದಕ್ಕೆ ತುಂಬ ಸಕ್ಕರೆ ಹಾಕ್ಕೊಂಡು ಕುಡಿತೀನಿ ಅಂದರೆ ಖಂಡಿತವಾಗ್ಲೂ ನೀವು ಸ್ಕಿಪ್ ಮಾಡಬೇಕಾಗತ್ತೆ, ಸಕ್ಕರೆನ ಸ್ಕಿಪ್ ಮಾಡಬೇಕಾಗತ್ತೆ. ಇಲ್ಲಿ ಸ್ವೀಟ್ನ ನೀವು ಫಸ್ಟ್ ಬಿಡ್ತು ಅಂದರೆ ನೀವು ಅರ್ಧ ಡಯಟ್, ಅರ್ಧ ನಿಮ್ಮ ವೆಯ್ಟ್ ಲಾಸ್ ಅಲ್ಲೇ ಹೋಯ್ತು ಅಂತ. ಹಾಗೆ ಡೀಪ್ ಫ್ರೈ, ಆಯಲಲ್ಲಿ ತುಂಬಾ ಕರೆದು ಆಯಲಲ್ಲಿ ಸ್ವಿಮ್ ಮಾಡಿರೋಂತಹ ಐಟಮ್ಸ್ಗಳನ್ನ ತಿನ್ನೋದ್ರಿಂದನೂ ಕೂಡ ನಮಗೆ ತುಂಬಾ ಬೇಗ ವೆಯ್ಟ್ ಗೇನ್ ಆಗಿಬಿಡ್ತೀವಿ, ಫ್ಯಾಟ್ ಬಂದುಬಿಡುತ್ತೆ. ಸೊ ಅದಕ್ಕೋಸ್ಕರ ನಾವು ಸ್ವೀಟ್ ಮತ್ತು ಡೀಪ್ ಆಯಿಲ್ ಫ್ರೈ ಮಾಡಿರೋಂಥ ಐಟಮ್ಸ್ಗಳನ್ನ ನಾವು ಬಿಟ್ವಿ ಅಂದರೆ ನಾವು ಅರ್ಧ ಗೆದ್ವಿ ಅಂತಲೇ ಅರ್ಥ. ಸೊ ಈಗ ನಾನು ಏನೆಲ್ಲ ಫಾಲೋ ಮಾಡ್ತಾ ಹೋಗ್ತೀನಿ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ನಾನು ಬೆಳಗ್ಗೆ ಎದ್ದಿದ ತಕ್ಷಣ ವಾಮ್ ವಾಟರ್ ಕುಡಿದ್ಬಿಡ್ತೀನಿ. ವಾಮ್ ವಾಟರ್ ಕುಡ್ದಿದ ತಕ್ಷಣ ನಾನು ವಾಕಿಂಗ್ ಕೂಡ ಹೋಗಿ ಬರ್ತೀನಿ. ವಾಕಿಂಗ್ ಒಂದು ಹಾಫ್ ಆನ್ ಅವರ್, ಮುಕ್ಕಾಲು ಗಂಟೆ ನಂಗೆ ಟೈಮ್ ಇತ್ತು ಅಂದರೆ ಇನ್ನು ಮುಕ್ಕಾಲು ಗಂಟೆ ಕೂಡ ಮಾಡ್ತೀನಿ, ಇಲ್ಲಾಂದರೆ ಹಾಫ್ ಆನ್ ಅವರಿಗೆ ಬಂದುಬಿಡ್ತೀನಿ. ಬಂದು ಒಂದು ಕಾಲು ಗಂಟೆ ಬೇಸಿಕ್ ಎಕ್ಸಸೈಸ್ಗಳೇನಿದೆ ಅದನ್ನು ನಾನು ಮಾಡ್ತಾ ಹೋಗ್ತೀನಿ. ಬೆಂಡಿಂಗ್ ಎಕ್ಸಸೈಸ್, ಬಗ್ಗೋದು, ಈ ರೀತಿ ಎಲ್ಲ, ಜಂಪಿಂಗ್, ಈ ರೀತಿ ಎಲ್ಲ ಒಂದಷ್ಟು ಎಕ್ಸಸೈಸ್ಗಳನ್ನ ಮಾಡ್ತೀನಿ. ಅದು ಒಂದು ನನಗೆ ಕಾಲು ಗಂಟೆ ತಗೊಳುತ್ತೆ. ಸೊ ಆ ಎಕ್ಸಸೈಸ್ ಎಲ್ಲ ಮಾಡಿದ ನಂತರ ಮತ್ತೆ ನಾನು ಸಬ್ಜಾ ಸೀಡ್ಸ್ ಬೆಳೆ ರಾತ್ರಿ ನೆನೆ ಹಾಕಿರ್ತೀನಿ, ಅದನ್ನು ಮತ್ತೆ ವಾಮ್ ವಾಟರ್ಗೆ ಹಾಕ್ಕೊಂಡು ಅದನ್ನು ಕುಡಿತೀನಿ. ಸೊ ಅದಾದ ನಂತರ A B C juice, beetroot, amla, carrot ಜ್ಯೂಸನ್ನ ಅದನ್ನು ಕೂಡ ಕುಡ್ಕೊಂಡು ಅದಾದ ನಂತರ ನನಗೆ ಫ್ರೆಶ್ ಅಪ್ ಎಲ್ಲ ಆದಮೇಲೆ ಬ್ರೇಕ್ಫಾಸ್ಟ್ ಏನು ಮಾಡಿರ್ತೀವಿ ಮನೇಲಿ. ನಾನು ಇವಾಗ ನಮ್ಮ ಮನೇಲಿ ಸ್ವಲ್ಪ ಮಾವನಿಗೆಲ್ಲ ಡಯ ಡಯಾಬಿಟಿಕ್ ಇಶ್ಯೂಸ್ ಇರೋದ್ರಿಂದ ರೈಸ್ ಐಟಮ್ಸ್ನ ನಾನು ಕಂಪ್ಲೀಟಾಗಿ ಸ್ಕಿಪ್ ಮಾಡಿಬಿಟ್ಟಿದ್ದೀನಿ ಮಾರ್ನಿಂಗ್ ಮಾಡೋ ಅಂಥದ್ದು. ಸೊ ಅದಕ್ಕೋಸ್ಕರ ನನಗೂ ಕೂಡ ಅದೇ ಡಯಟಿಂಗ್ ಫುಡ್ ಕೂಡ ಆಗೋಗುತ್ತೆ. ರೈಸ್ ಐಟಮ್ಸ್ ಮಾಡಿದ್ರೆ ಮಾತ್ರ ನಾನು ಅಂಬ್ಲಿ ಈ ರೀತಿ ಒಂದು ಪ್ರಿಫರ್ ಮಾಡ್ಕೋತೀನಿ, ಅಂಬ್ಲಿ ಕುಡ್ಕೊಂಬಿಡ್ತೀನಿ. ಇಲ್ಲ ಅಂತ ಅಂದರೆ ನಮ್ಮನೆ ಯಾವಾಗ್ಲೂ ರೊಟ್ಟಿ, ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ, ರವೆ ರೊಟ್ಟಿ, ಈ ರೀತಿ ಐಟಮ್ಸ್ಗಳೇ ಜಾಸ್ತಿ ಮಾಡುವಂಥದ್ದು. ಉಪ್ಪಿಟ್ಟು, ಇದಕ್ಕೆಲ್ಲ ನಾನು ತರಕಾರಿ ಹೆಚ್ಚಾಗಿ ಹಾಕಿ ಮಾಡುವಂಥದ್ದು, ಅಥವಾ ಪಲ್ಯ ಅಷ್ಟೇ, ಪಲ್ಯ ತರಕಾರಿ ಪಲ್ಯ ಇರುವಂಥದ್ದು ಮಾಡೋದು. ಈ ರೀತಿಯಲ್ಲಿ ನಾನು ಬ್ರೇಕ್ಫಾಸ್ಟ್ನ ಮುಗಿಸ್ಕೋತೀನಿ. ನಾವು ಏನೇ ಬ್ರೇಕ್ಫಾಸ್ಟ್ ತಿಂದ್ರೂ ಕೂಡ ಸೌತೆಕಾಯಿ, ಕ್ಯಾರೆಟು ಇರಲೇಬೇಕು. ಬ್ರೇಕ್ಫಾಸ್ಟ್ ನಾವು ಯಾವುದೇ ಮೀಲ್ಸ್ ತಿಂದರೂ ಕೂಡ, ಬ್ರೇಕ್ಫಾಸ್ಟ್, ಲಂಚ್ ಹಾಗೆ ಡಿನ್ನರ್, ನಾವು ಯಾವ ಮೀಲ್ ತಿಂತೀವಿ ಆ ಮೀಲಲ್ಲಿ ನಮಗೆ ಪ್ರಮುಖವಾಗಿರಬೇಕಾಗಿರೋದೇ ಕುಕುಂಬರ್ ಮತ್ತು ಕ್ಯಾರೆಟ್. ಅದು ತುಂಬಾ ಬೇಕು. ನೀವು ಇಷ್ಟು ಅನ್ನ ತಿಂತೀನಿ ಅಂದರೆ ಇಷ್ಟು ಸೌತೆಕಾಯಿನ ನೀವು ತಿನ್ನಲೇಬೇಕಾಗತ್ತೆ. ಸೊ ಅದು ನಮಗೆ ಜೀರ್ಣಕ್ರಿಯೆಗೆ ಹೆಲ್ಪ್ ಮಾಡುತ್ತೆ, ಬೇಗನೆ ಡೈಜೆಸ್ಟ್ ಆಗುತ್ತೆ. ನಾವು ಏನು ತಿಂದಿರ್ತೀವಿ ಅದನ್ನು ಕ್ಲೀನಾಗಿ ಡೈಜೆಸ್ಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ನೀವು ಏನೇ ಊಟ ಮಾಡಿದ್ರೂ ಕೂಡ ಕ್ಯಾರೆಟ್ನ ಮಾತ್ರ ಸ್ಕಿಪ್ ಮಾ ಸಾರಿ ಸೌತೆಕಾಯಿ ಕ್ಯಾರೆಟ್ ಎರಡೂ, ಇನ್ ಕೇಸ್ ನೀವು ಕ್ಯಾರೆಟ್ ತಿನ್ನಲ್ಲ ಅಂದ್ರೂ ಕೂಡ ಸೌತೆಕಾಯಿನ ಮಾತ್ರ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಸೌತೆಕಾಯಿ ಮಸ್ಟ್ ಆ್ಯಂಡ್ should, ನಿಮ್ಮ ಎವ್ರಿ ಮೀಲಲ್ಲೂ ಕೂಡ ಸೌತೆಕಾಯಿ ಇರಲೇಬೇಕಾಗತ್ತೆ. ಸೊ ಅದಾದ ನಂತರ ನಾನು ನನಗೆ ಟೈಮಿಂಗ್ಸ್ ಕೂಡ ತುಂಬ ಜನ ಹೇಳ್ತಾರೆ, ಏಯ್ಟ್ ಓ ಕ್ಲಾಕಿಗೆ ಬ್ರೇಕ್ಫಾಸ್ಟ್ ಆಗಬೇಕು, ಟ್ವೆಲ್ ತರ್ಟಿಗೆಲ್ಲ ಲಂಚ್ ಆಗಿಬಿಡಬೇಕು, ಸೆವೆನ್ ತರ್ಟಿಗೆಲ್ಲ ಡಿನ್ನರ್ ಆಗಿಬಿಡಬೇಕು ಅಂತ. ಬಟ್ ಹೌಸ್ ವೈಫ್ ನಿಮಗೆ ಗೊತ್ತಿರುತ್ತೆ, ಯಾವ ನಮ್ಗೆ ಆ ರೀತಿ ಟೈಮ್ ಫಾಲೋ ಮಾಡೋದಕ್ಕಂತೂ ಚಾನ್ಸೇ ಇಲ್ಲ. ನಾನು ಹೇಳ್ತೀನಿ, ಸ ಸದ್ಯವ ಸತ್ಯವಾಗ್ಲೂ ಚಾನ್ಸ್ ಆಗೋದಿಲ್ಲ ಅಷ್ಟು ಟೈಮ್ ಫಾಲೋ ಮಾಡ್ತೀವಿ ಅಂತ. ಟಿಫನ್ ಎಲ್ಲ ಆಗಿರುತ್ತೆ, ಬಟ್ ನಾವು ಆ ಟೈಮ್ಗೆ ತಿಂತೀವಿ ಅನ್ನೋದು ಮಾತ್ರ ಸತ್ಯವಾಗ್ಲೂ ಸುಳ್ಳು. ಸೊ ಅದಕ್ಕೋಸ್ಕರ ನಾನು ಯಾವಾಗ ನಾನು ತಿಂತೀನಿ ಅದೇ ಟೈಮ್ನೇ ನಾನು ಫಾಲೋ ಮಾಡ್ಕೊಂಡು ಹೋಗಿದ್ದೀನಿ. ನಾನು ಯಾವುದೇ ರೀತಿ ಈ ಟೈಮ್ಗೆ ತಿನ್ನಬೇಕು ಅನ್ನೋ ಯಾವ ರೂಲ್ಸು ಕೂಡ ನಾನು ಹಾಕ್ಕೊಂಡಿಲ್ಲ. ಅದಾದ ನಂತರ ನನಗೇನಾದ್ರು ಹೊಟ್ಟೆ ಹಸ್ವಾಗ್ತು ಅಂದರೆ ಮಾತ್ರ ಡ್ರೈ ಫ್ರೂಟ್ಸ್ ಏನಾದರೂ ದ್ರಾಕ್ಷಿ, ಗೋಡಂಬಿ, ಬಾದಾಮಿನೋ ಅಥವಾ ಚಿಕ್ಕಿ ಇರುತ್ತಲ್ವ, ಚಿಕ್ಕಿನಾದರೂ ಸರಿ, ಅಥವಾ ಪುಟ್ಟ ಪುಟ್ಟ ಎಳ್ಳುಂಡೆಗಳು ಬರ್ತವೆ ಅದಾದರೂ ಸರಿ, ಈ ರೀತಿ ಯಾವ್ದನ್ನಾದ್ರೂ ಕೂಡ ನಾನು ಒಂದೆರಡು ತಗೊತೀನಿ. ಸೊ ಹಸುವಾಗ್ತಿದೆ ಅಂದರೆ, ಇಲ್ಲಾಂದರೆ ನಾನೇನು ಕೂಡ ತಿನ್ನೋದಕ್ಕೆ ಹೋಗೋದಿಲ್ಲ. ಹಾಗೆ ನೀವು ಎವ್ರಿ ಮೀಲ್ ಆದಮೇಲೂ ಕೂಡ ಬಿಸಿ ಬಿಸಿ ನೀರನ್ನ ಕುಡಿಬೇಕಾಗತ್ತೆ. ಈ ಕಾಫಿ ಕುಡಿತೀವಲ್ವ ಸಿಪ್ ಬೈ ಸಿಪ್, ಆ ರೀತಿಯಲ್ಲಿ ನೀವು ಪ್ರತಿ ಎವ್ರಿ ಮೀಲ್ ಆದಮೇಲೂ ಕೂಡ ಬಿಸಿ ಬಿಸಿ ನೀರನ್ನ ಕುಡಿಬೇಕಾಗತ್ತೆ. ಹಾಫ್ ಆನ್ ಅವರ್ ಆದಮೇಲೆ, ನಿಮ್ಮ ಮೀಲ್ ಆದ ನಂತರ ಹಾಫ್ ಆನ್ ಅವರ್ ಆದಮೇಲೆ ನೀವು ಹಾಟ್ ವಾಟರ್ನ ಕುಡಿಬೇಕಾಗತ್ತೆ. ಮತ್ತು ಒಂದು ಇಪ್ಪತ್ತು ನಿಮಿಷ ವಾಕ್ ಮಾಡಬೇಕಾಗತ್ತೆ. ನೀವು ಎವ್ರಿ ಮೀಲ್ ಆದ ತಕ್ಷಣ ಒಂದು ಇಪ್ಪತ್ತು ನಿಮಿಷ ವಾಕ್ ಮಾಡಬೇಕಾಗತ್ತೆ. ತಿಂದ್ಬಿಟ್ಟು ಹಾಗೆ ಕೂತ್ಕೊಳ್ಳೋದು, ಮಲ್ಕೊಳ್ಳೋದು ಇದೆಲ್ಲ ಮಾಡಬೇಡಿ. ಒಂದು ಇಪ್ಪತ್ತು ನಿಮಿಷ ವಾಕ್ ಮಾಡಿ ಆ ನಂತರ ನೀವು ಕೂತ್ಕೊಳ್ಳಿ, ಮಲ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ. ಸೊ ಮಧ್ಯಾಹ್ನನೂ ಅಷ್ಟೇ, ನಾನು ಅನ್ನ ಸಾಂಬಾರು, ಅದಕ್ಕೆ ಪಲ್ಯ ಅಥವಾ ತರಕಾರಿ ಸಾಂಬಾರು ಇದ್ದರೆ ತರಕಾರಿಗಳು, ನಾನು ಅನ್ನ ಇಷ್ಟು ಅಂದರೆ ತರಕಾರಿ ಎಲ್ಲ ಇಷ್ಟಿಷ್ಟು. ಹಾಗೆ ನೀವು ನಾನ್ ವೆಜಿಟೇರಿಯನ್ ಆಗಿದ್ದರೆ ಆಮ್ಲೆಟ್ ಅಥವಾ ಬಾಯ್ಲ್ಡ್ ಎಗ್ ಈ ರೀತಿ ಎಲ್ಲ ಕೂಡ ನೀವು ತಗೋಬೋದು. ಸೊ ನೈಟು ಅಷ್ಟೇ, ನಾನು ನೈಟ್ ನೈಟ್ ಒಂದು ಪುಟಾಣಿ ಮುದ್ದೆ ತಿಂತೀನಿ.
ಸೊ ಆ ಮುದ್ದೆ ಒಟ್ಟಿಗೆ ಮನೇಲಿ ಏನು ಸಾಂಬಾರು ಮಾಡಿರ್ತೀವಿ, ನಾನ್ ವೆಜ್ ವೆಜ್, ಆ ಸಾಂಬಾರುಗಳನ್ನ ತಿಂತೀನಿ. ಸೊ ಎವ್ರಿ ಮೀಲಲ್ಲೂ ಕೂಡ ಸೌತೆಕಾಯಿ ಅಂತೂ ಕಂಪಲ್ಸರಿ ಇರುತ್ತೆ. ಹಾಗೆ ನಾನು ಸಂಜೆ ಟೀ ಬದಲಿಗೆ ಗ್ರೀನ್ ಟೀನ ಕುಡಿತೀನಿ. ನಾನು ಅದಕ್ಕೆ ಯಾವುದೇ ಹನಿ ಕೂಡ ಹಾಕ್ಕೊಳ್ಳೋದಿಲ್ಲ, ಹಾಗೆಯೇ ಗ್ರೀನ್ ಟೀನ ಕುಡಿತೀನಿ. ಸೊ ಇಷ್ಟೆಲ್ಲ ನಾನು ನನ್ನ ವೆಯ್ಟ್ ಲಾಸ್ ಜರ್ನಿಲಿ ಇನ್ಕ್ಲೂಡ್ ಮಾಡ್ಕೊಂಡಿರುವಂಥದ್ದು. ಸೊ ಇದನ್ನೆಲ್ಲ ನೀವು ಮಾಡ್ತು ಅಂದರೆ ಖಂಡಿತವಾಗ್ಲೂ ನಿಮ್ಮ ವೆಯ್ಟ್ ಲಾಸ್ ಬೇಗನೆ ಆಗುತ್ತೆ. ಯಾವುದೇ ಥರ ನಾವು ಹಸ್ಕೊಂಡು ಮಾಡ್ತಿದ್ದೀವಿ ಅನ್ನೋದೇನಿಲ್ಲ, ಆರಾಮಾಗಿ ತಿಂದ್ಕೊಂಡೇ ಆರಾಮಾಗಿ ವಾಕಿಂಗ್ ಮಾಡ್ಕೊಂಡೇ ನಮ್ಮ ವೆಯ್ಟ್ ಲಾಸ್ನ ಮಾಡ್ಬೋದು, ಖುಷಿ ಖುಷಿಯಿಂದ ಮಾಡ್ಬೋದು. ನಾನು ವೆಯ್ಟ್ ಲಾಸ್ ಅಪ್ಪ, ನಂಗೆ ಸುಸ್ತಾಗ್ತಿದೆ ಅಪ್ಪ, ನೋ, ಈ ರೀತಿ ಎಲ್ಲ ಏನಿಲ್ಲ. ಆರಾಮಾಗಿ ಮಾಡಿ, ಖುಷಿ ಖುಷಿಯಿಂದ ಮಾಡಿ. ನೀವು ಏನೇ ಮಾಡಿದ್ರು ಖುಷಿ ಖುಷಿಯಿಂದ ಮಾಡಿದ್ರೆ ಅದಕ್ಕೆ ಪಕ್ಕಾ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಅದಕ್ಕೆ ಎಕ್ಸಾಂಪಲ್ ನಾನೇ. ನೀವು ಯಾರ್ದೋ ಒಂದು ಪ್ರೆಷರ್ಗೆ ಅಥವಾ ನಾನು ಮಾಡಬೇಕಲ್ಲ ಅನ್ನೋ ಸಂಕಟಕ್ಕೆ ಮಾಡಿದ್ರೆ ಖಂಡಿತವಾಗ್ಲೂ ಅದು ವರ್ಕೌಟ್ ಆಗೋದಿಲ್ಲ. ನೀವು ಖುಷಿ ಖುಷಿಯಿಂದ ಮಾಡಿ, ಏನೇ ಕೆಲಸ ಮಾಡಿ ಖುಷಿ ಖುಷಿಯಿಂದ ಮಾಡಿ, ಇಷ್ಟಪಟ್ಟು ಮಾಡಿ, ಅದಕ್ಕೆ ರಿಸಲ್ಟ್ ಒಳ್ಳೆ ರೀತಿಯಲ್ಲೇ ಸಿಗುತ್ತೆ.
ಸೊ ನಾನು ಹೇಳಿದ್ನೆಲ್ಲ ನೀವು ಅಗ್ರಿ ಮಾಡ್ತೀರಾ ಅಂತ ಭಾವಿಸ್ತೀನಿ. ನಿಮಗೆ ನಾನು ಹೇಳಿದ್ದೆಲ್ಲನೂ ಕೂಡ ಹೌದು ಅಂತ ಅನಿಸಿದ್ರೆ ಖಂಡಿತವಾಗ್ಲೂ ಲೈಕ್ ಕೊಡೋದನ್ನ ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೂ ಕೂಡ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನಾನು ಏನೆಲ್ಲ ನಾನು ಫುಡ್ನ ಪ್ರಿಪೇರ್ ಮಾಡ್ಕೋತೀನಿ ಅನ್ನೋ ವಿಡಿಯೋ ನಿಮ್ಗೆ ಏನಾದರೂ ಬೇಕು ಅಂದರೆ ಖಂಡಿತವಾಗ್ಲೂ ಹೇಳಿ, ಅದನ್ನು ಕೂಡ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಇದೆಲ್ಲ ಫಾಲೋ ಮಾಡ್ತೀವಿ ನಾವು ಅಂತ ಅನ್ನೋರು ಕೂಡ ಲೈಕ್ ಮಾಡಿ. ಇನ್ನು ಮುಂದೆ ನಾನು ಕೂಡ ಡಯಟ್ ಸ್ಟಾರ್ಟ್ ಮಾಡ್ತೀನಿ ಅನ್ನೋರು ಕೂಡ ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ತುಂಬ ತುಂಬಾ ಮುಖ್ಯ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. Thanks for watching. Bye.